Hi everyone, welcome back to Suma V Vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವು ಮಂತ್ರಾಲಯಂ ಹೋಗ್ತಾ ಇದ್ದೀವಿ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ please like, share and comment ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಬರುತ್ತೆ ನಿಮಗೆ, ನೀವೇ ಮೊದಲು ನೋಡ್ಬೋದು ನನ್ನ ವೀಡಿಯೋಸು. ಇಲ್ಲಿ ನಾವು ನೋಡ್ತಾ ಇರ್ಬೋದು ನೀವು ಪಲಾವು ಮತ್ತು ಭರ್ತಾ, ಶೇಂಗಾ ಪುಡಿ ಬಡಿಸ್ಕೊಳ್ತಾ ಇದ್ದೀನಿ ನಾನು ಊಟ ಮಾಡೋಕ್ಕೆ ಅಂತೇಳಿ. ಇಲ್ಲಿ ಒಂದು ಸಜ್ಜೆ ರೊಟ್ಟಿ ಮತ್ತು ಒಂದು ಜೋಳದ ರೊಟ್ಟಿ ಕೂಡ ಇಟ್ಕೊಂಡಿದ್ದೀನಿ. ಕ್ಯಾರೆಟ್, ಮೆಂತ್ಯ ಸೊಪ್ಪು, ಉಳ್ಳಾಗಡ್ಡೆ ತಪ್ಪಲ, ಇಷ್ಟನ್ನು ಊಟ ಮಾಡಿದೆ ನಾನು. ಆದರೆ ಇದರಲ್ಲಿ ಒಂದೇ ರೊಟ್ಟಿ ನಾನು ತಿಂದಿದ್ದು. ಆಮೇಲೆ ಇಲ್ಲಿ ಶೇಂಗಾ ಹೋಳಿಗೆ ಮತ್ತು ತುಪ್ಪ ತಗೊಂಡಿದ್ದೆ. ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ನಾನು ಅರ್ಧ ದಾರಿನಲ್ಲಿ ಹೋದ್ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ನೋಡ್ತಾ ಇರ್ಬೋದು, ಹೊಳೆನಲ್ಲಿ ನೀರೇ ಇಲ್ಲ, ಸ್ವಲ್ಪನೇ ಇದೆ ಅಷ್ಟೇ. ನಾವು ಇಲ್ಲಿ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿದು ದರ್ಶನ ಮಾಡಿಕೊಂಡು ಅಭಯಾಂಜನೇಯ ಮತ್ತು ಪಂಚಮುಖಿ ಆಂಜನೇಯಗೂ ಕೂಡ ಹೋಗಿದ್ವಿ. ಬಟ್ ನಾನೇನೋ ಕ್ಲಿಪ್ಪಿಂಗ್ಸ್ ತಗೊಂಡಿಲ್ಲ ಅಷ್ಟು. ನಾನು ರಾಘವೇಂದ್ರ ಸ್ವಾಮಿ ಅವ್ರ ಹತ್ರ ಮಾತ್ರ ಸ್ವಲ್ಪ ತಗೊಂಡೆ, ಆಮೇಲೆ ಅಭಯ ಆಂಜನೇಯ ಹತ್ರ ಕೂಡ ಸ್ವಲ್ಪ ತಗೊಂಡೆ ಅಷ್ಟೇ. ಏನೋ ವೀಡಿಯೋಸ್ ಮಾಡಬೇಕು ಅಂತೇನೋ ಅಂದ್ಕೊಂಡಿರಲಿಲ್ಲ, ಬಟ್ ಏನೋ ಹೋಗ್ತಾ ಇದ್ದೀವಿ ಅಂತ ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ನಾವು ಅನ್ಎಕ್ಸ್ಪೆಕ್ಟೆಡಾಗಿ ಹೋಗ್ತಾ ಇರೋದು, ಏನೋ ಪ್ಲ್ಯಾನಿಂಗ್ ಇರಲಿಲ್ಲ ಹೋಗಬೇಕು ಅಂತ. ಅದೇ ಆವಾಗ ನೆನೆಸ್ಕೊಂಡ್ವಿ, ಆಗಲೇ ಹೋಗ್ತಾ ಇದ್ದೀವಿ. ನಮಗೆ ಸ್ವಲ್ಪ ಹತ್ತಿರ ಆಗುತ್ತೆ ಮಂತ್ರಾಲಯಮ್ಮು, ಹಾಗಾಗಿ ಹೋದ್ವಿ. ನಾನು, ಹಸ್ಬೆಂಡು ಮತ್ತು ನನ್ನ ಮಕ್ಕಳು ಇಬ್ಬರು ಹೋಗಿದ್ವಿ. ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಬೆಳೆಗಳು ಕೂಡ ತುಂಬ ಚೆನ್ನಾಗಿದ್ದಾವೆ. ಮೆಕ್ಕೆಜೋಳ ಮತ್ತು ಕಲ್ಲಂಗಡಿ ಮತ್ತು ಸೌತೆಕಾಯಿ ಈ ಥರ ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಬೆಳೆ, ನೋಡೋಕ್ಕೆ ಒಂಥರ ಚೆನ್ನಾಗಿ ಅನಿಸುತ್ತೆ ಹಸಿರು ನೋಡೋಕ್ಕೆ. ನಾವು ಕೂಡ ಮಂತ್ರಾಲಯಂನ ತಲುಪಿದ್ವಿ. ನಾನೇನೋ ಅಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡಿಲ್ಲ, ಇಷ್ಟೇ ನಾನು ತಗೊಂಡಿರೋದು, ಸ್ವಲ್ಪನೇ ತಗೊಂಡಿದ್ದೀನಿ ಅಷ್ಟೇ. ಮತ್ತು ಅಭಯಾಂಜನೇಯಗೂ ಕೂಡ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಅಭಯಾಂಜನೇಯ ನೋಡಿ ಎಷ್ಟು ಎತ್ತರದಲ್ಲಿದ್ದಾನೆ ಅಂತ. ಇದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಹೋದಾಗ ಮತ್ತೆ ಜಾಸ್ತಿ ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಇವಾಗ ಅಷ್ಟು ನನಗೆ ಕಂಫರ್ಟ್ ಅನಿಸ್ಲಿಲ್ಲ, ಹಾಗಾಗಿ ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ please like, share and comment ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಮತ್ತೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for watching, thank you so much.